ಹಾಯ್ ಗಾಯ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಮಾತಾಡ್ತಾ ಇದ್ದೀನಿ ನಿಮ್ಮನೆ ಮಗಳು ನಗುವೆ ನೋಡತಿ ಕನ್ನಡ ವ್ಲಾಗ್ಸ್. ಬನ್ನಿ, ಇವತ್ತು ಫ್ರೈಡೇ 5:30ಗೆ ನಾವಿಬ್ಬರು ಅಕ್ಕ ನಾನು ಎದ್ದು ಮನೆಯೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀವಿ. ಅದೆಲ್ಲ ಕ್ಯಾಪ್ಚರ್ ಮಾಡಲಿಕ್ಕಾಗಿಲ್ಲ. ಇವತ್ತು ನಮ್ಮ ಮನೆಯಲ್ಲಿ ವಾಸ್ಕಲ್ ಪೂಜೆ ಇದೆ. ಹಾಗಾಗಿ ನಾನು ಯಾವ ಕೆಲಸದ್ದು ವೀಡಿಯೋನು ನಾನು ಕ್ಯಾಪ್ಚರ್ ಮಾಡಲಿಕ್ಕೆ ನನಗೆ ಅಷ್ಟು ಫ್ರೀ ಸಿಗಲಿಲ್ಲ. ಹಾಗಾಗಿ ನಾನು ಡೈರೆಕ್ಟ್ ಇದನ್ನೇ ತೋರಿಸ್ತಾ ಇದ್ದೀನಿ. ಇವಾಗ ಆಲ್ರೆಡಿ ಇಲ್ಲೆಲ್ಲ ಪೂಜೆ ಸಾಮಾನೆಲ್ಲ ತಂದಿಟ್ಕೊಂಡು ಎಲ್ಲರೂ ಬಂದಿದ್ದೀವಿ. ನನ್ನ ಅಕ್ಕ ಮತ್ತು ನಮ್ಮ ದೊಡ್ಡ ಸಿಸ್ಟರು, ಆಮೇಲೆ ನಮ್ಮವ್ವ ಎಲ್ಲರೂ ಇದ್ದೀವಿ. ನನ್ನ ಹಸ್ಬೆಂಡ್ ಇವರು ಎಲ್ಲರೂ ಪ್ರಿಪ್ರೇಷನ್ ಮಾಡಿಸ್ಕೊತಾ ಇದ್ದೀವಿ. ಹಾಗೆ ಗಾರೆ ಕೆಲಸದವರು, ಮೇಸ್ತ್ರಿ ಅವರೆಲ್ಲ ಬಂದಿದ್ದಾರೆ. ಎಲ್ಲರೂ ಪ್ರಿಪ್ರೇಷನ್ ಮಾಡಿಕೊಂಡು ನೀಟಾಗಿ ಅವರೊಂದು ಕೆಲಸ ನಾವೊಂದು ಕೆಲಸ ಅಂತ ಎಲ್ಲರೂ ಭಾಗ ಮಾಡಿಕೊಂಡು ಟೈಮ್ ಮುಗಿಯೋಷ್ಟರಲ್ಲಿ ಎಲ್ಲನೂ ಮಾಡ್ಕೊತಾ ಇದ್ದೀವಿ. ಇದು ಸ್ಟ್ಯಾಂಡು ಆ್ಯಕ್ಚುಲಿ ಅಷ್ಟು ಹೈಟಿಗೆ ನಾನು ಅಷ್ಟು ಉದ್ದ ಇಲ್ಲ, ಅದಕ್ಕೋಸ್ಕರ ಸ್ಟ್ಯಾಂಡ್ ಇಟ್ಕೊಂಡು ಎಲ್ಲ ಇಡ್ತಾಯಿದ್ವಿ. ಇದಕ್ಕೆ ಹೂವೆಲ್ಲ ಮುಡ್ಸ್ಕೊಂಡು ಅಲಂಕಾರ ಮಾಡಿಕೊಂಡು ಆಲ್ರೆಡಿ ನಾನು ಅರಿಶಿನ ಕುಂಕುಮಕ್ಕೆ ಎಲ್ಲರನ್ನೂ ಕರೆದು ಬಂದಿದ್ದೀನಿ. ಅವರೆಲ್ಲ ಇನ್ನೊಂದು ಸ್ವಲ್ಪ ಹೊತ್ತಲ್ಲಿ ಬರ್ತಾರೆ. ಅಷ್ಟರಲ್ಲಿ ನಾವು ನಮ್ಮ ಮನೆಯವರು ಏನೇನು ನಮ್ಮದು ಕರ್ತವ್ಯ ಇದೆಯೋ ಅದೆಲ್ಲ ಮಾಡಿಕೊಂಡು, ಇದು ಅದೇ ಐದನ್ ಬುತ್ತಿ ಅದು ಕಟ್ಟೋದು ಮಾಮೂಲಿ ನಮ್ಮದು ವಾಸ್ಕಲ್ಗೆ ಏನೇನು ನಮ್ಮದು ಶಾಸ್ತ್ರದ ಪ್ರಕಾರ ಆಗಬೇಕು ಅದನ್ನೆಲ್ಲ ನಾವು ಮಾಡ್ಕೊತಾ ಇದ್ದೀವಿ. ಆಲ್ರೆಡಿ ಪ್ರಿಪ್ರೇಷನ್ಗೆ ತುಂಬ ಟೈಮ್ ಹಿಡೀತು. ನಾವೇನೋ ಬೇಗ ಆಗಿಬಿಡುತ್ತೆ ಅಂದ್ಕೊಂಡ್ವಿ, ಅದಾಗಲ್ಲ. ಎಲ್ಲ ತುಂಬ ಟೈಮ್ ಹಿಡ್ಕೊಂಡು ಕೊನೆಗೂ ನಾವು ಅಂದ್ಕೊಂಡಿದ್ದ ಟೈಮಲ್ಲೇ ನಾವು ಪೂಜೆ ಮುಗಿಸ್ಕೊಂಡ್ವಿ. ಅದೊಂದು ಖುಷಿ ಇದೆ. ಬಟ್ ಇನ್ನೊಂದು ಸ್ಯಾಡ್ ನ್ಯೂಸ್ ಏನಂತ ಹೇಳಿದರೆ, ಅದನ್ನು ನಾನು ನಿಮಗೆ ನಾಳೆ ಹೇಳ್ತೀನಿ ಏನು ಅಂತ. ಅದನ್ನು ಸಪ್ರೇಟ್ ವೀಡಿಯೋ ಮಾಡಬೇಕು ಅಂತ ಆ ಮ್ಯಾಟರ್ ನಾನು ಈಗ ಹೇಳ್ತಿಲ್ಲ. ನೀವು ಇಲ್ಲಿ ಅಬ್ಸರ್ವ್ ಮಾಡ್ಬೋದು, ನನ್ನ ಅಮ್ಮ ಅಂದರೆ ನನ್ನ ಅತ್ತೆ ಮತ್ತು ನನ್ನ ಭಾವ ಇಲ್ಲ. ಅದೇನಕ್ಕೆ ಅಂತ ನಾನು ನಿಮ್ಗೆ ಹೇಳ್ತೀನಿ. ಇದನ್ನೆಲ್ಲ ಮುಗಿಸಿ ನಾವು ಇವಾಗ ಬೇರೆ ಕಡೆ ಹೋಗೋದಿದೆ. ಅದಕ್ಕೋಸ್ಕರ ನಾವು ಟೈಮ್ ಕರೆಕ್ಟಾಗಿ ಮುಗಿಸಿ ಬಂದವರಿಗೆಲ್ಲ ಅರಿಶಿನ ಕುಂಕುಮ ಕೊಟ್ಟು ನಾವು ಬೇರೆ ಕಡೆ ಹೋಗೋದಿದೆ. ಅದನ್ನು ನಾಳೆ ನನಗೆ ಡೀಟೇಲಾಗಿ ಹೇಳ್ತೀನಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಆ್ಯಂಡ್ ಶೇರು ಕೂಡ ಮಾಡಿ. ಏನು ಇದರಲ್ಲಿ ನಂದು ಏನು ತಪ್ಪು ಕಾಣಿಸ್ತಾಯಿದೆ ಅಂತ ಗೊತ್ತಿಲ್ಲ. ಏನಕ್ಕೆ ಯಾರೂ ಸಬ್ಸ್ಕ್ರೈಬ್ ಆಗೋದಿಲ್ಲ ಅಥವಾ ನೋಡಿ ಏನು ತಪ್ಪಾಗ್ತಿದೆ ಅಂತ ಗೊತ್ತಿಲ್ಲ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಇದೇ ಥರ ನಾವು ನನ್ನ ಡೈಲಿ ವ್ಲಾಗ್ಸ್ ನಾನು ಏನಿದೆ ಅದನ್ನು ನಾನು ಅಪ್ಲೋಡ್ ಮಾಡ್ತೀನಿ. ನಾವಿವಾಗ ಇರೋದು ರೆಂಟ್ ಹೌಸ್ನಲ್ಲಿ, because ನಮ್ಮನೆ ಆಲ್ಟ್ರೇಷನ್ನಲ್ಲಿದೆ. ಅದಕ್ಕೋಸ್ಕರ ಪೂಜೆ ಮಾಡ್ತಿದ್ದಾರೆ ನನ್ನ ಹಸ್ಬೆಂಡ್ ಆಲ್ರೆಡಿ. ಇದೆಲ್ಲ ಆದಮೇಲೆ ನನ್ನ ಅಕ್ಕ ಪೂಜೆ ಮಾಡ್ತಾರೆ, ನಂತರ ನಾನು ಪೂಜೆ ಮಾಡ್ತೀನಿ. ಅದು ವಾಸ್ಕಲ್ ಕೆಳಗಡೆ ಇಡ್ತಾರಲ್ವ ಅದು ಹರಳುಗಳು, ಬೆಳ್ಳಿ, ಚಿನ್ನದ್ದು, ತಾಮ್ರದ್ದು, ಅದೇ ಆ ಥರದ್ದೆಲ್ಲ ಇಡ್ತಾರಲ್ವ, ಅದನ್ನೆಲ್ಲ ಇಟ್ಟು ಪೂಜೆ ಮಾಡಿ ನಾವು ಮತ್ತು ಹಾಲು ಅದನ್ನೆಲ್ಲ ಹಾಕಿ ಕಡಲೆಕಾಳು ಮತ್ತು ಅಕ್ಕಿ ಎಲ್ಲ ನೆನೆ ಹಾಕಿ ಅದನ್ನು ಪೂಜೆಗೆ ಇಟ್ಕೊಂಡಿದ್ವಿ. ಮತ್ತು ಹಾಲು, ತುಪ್ಪ ಎಲ್ಲನೂ ನಾವು ಗೊತ್ತಿರುತ್ತಲ್ವ ಯೂಶ್ವಲಿ ವಾಸ್ಕಲ್ ಪೂಜೆ ಹೇಗೆ ಮಾಡ್ತಾರೆ ಅಂಥೇಳಿ. ನಾವು ಹಾಗೆ ಶಾಸ್ತ್ರೋಕ್ತವಾಗಿ ಹೇಳಿದ ಟೈಮ್ಗೆ ಎಲ್ಲ ಪೂಜೆನ ಮುಗಿಸ್ಕೊಂಡ್ವಿ. ಮುಗಿಸ್ಕೊಂಡಾದ್ಮೇಲೆ ಅರಿಶಿನ ಕುಂಕುಮ ಕರೆದಿದ್ದವರೆಲ್ಲ ಆಲ್ಮೋಸ್ಟ್ ಆಲ್ ಬಂದು ಅವರೆಲ್ಲ ಆಲ್ರೆಡಿ ನಿಂತಿದ್ರು. ಈಗ ಆಲ್ರೆಡಿ ನಾವಿಬ್ಬರು ಹೋದ್ವಿ ಒಳಗಡೆ ಬಲಗಾಲಿಟ್ಟು. ಈಗೆಲ್ಲ ಅರಿಶಿನ ಕುಂಕುಮದವ್ರು ಬಂದು ಹೋಗ್ತಾ ಇದ್ದಾರೆ, ಒಳಗಡೆ ಹೋಗ್ತಿದ್ದಾರೆ. ಖುಷಿ ಅಲ್ವಾ, ನಾವು ಕರೆದಿದ ತಕ್ಷಣ ಇಷ್ಟಪಟ್ಟು ಬಂದು ಹಾರೈಸಿ ಅರಿಶಿನ ಕುಂಕುಮ ತೊಗೊಂಡು ಹೋಗ್ತಾರೆ, ಅದೊಂದು ಖುಷಿ ಆಗುತ್ತೆ. ಎಲ್ಲ ತೊಗೊಂಡು ಹೋಗ್ತಿದ್ದಾರೆ, ಅದೊಂದು ಬ್ಲೆಸ್ಸಿಂಗ್ಸ್ ಇದ್ದರೆ ಸಾಕು. ಇದು ನಮ್ಮನೆ, ಇದು ದೇವ್ರ ಮನೆ ವಾಸ್ಕಲ್ಲು. ದೇವ್ರ ಮನೆಗೂ ನಾವು ಹೊಸ ವಾಸ್ಕಲ್ಲು ಮಾಡಿಸ್ಕೊಂಡಿದ್ವಿ. ಅದಕ್ಕಾಗಿ ನಾನು ನನ್ನ ಮಗನಿಗೆ ಮತ್ತು ನನ್ನ ಮಗಳಿಗೆ ತಿಂಡಿ ತಿನ್ನಿಸ್ತಿದ್ದೆ. ಅವ್ರಿಗೆ ಆಲ್ರೆಡಿ ಟೈಮ್ ಆಗಿತ್ತು ಅಂಥೇಳಿ ಇದನ್ನು ನಮ್ಮ ಅಕ್ಕನೇ ಮಾಡಿಕೊಂಡ್ರು. ನಮ್ಮ ಅಕ್ಕನ ಮತ್ತು ನಮ್ಮವ್ವ ಮಾಡಿಕೊಂಡ್ರು. ಇದಾದ ನಂತರ ನಾವು ಇವರಿಗೆ ಮೇಸ್ತ್ರಿ ಮತ್ತು ಕೆಲಸದವರಿಗೆ, ಅಂದರೆ ನಮ್ಮ ಇಷ್ಟ, ಅದು ಎಲ್ಲರೂ ಕೊಡಬೇಕು ಅಂತಲೂ ಏನಿಲ್ಲ, ಇಷ್ಟೆಯಿಂದನೇ ಅವರಿಗೆ ಒಂದೊಂದು ಬಟ್ಟೆ ಕೊಟ್ಟು ಮತ್ತು ಅವರಿಗೆ ಅವ್ರ ಕಾಣಿಕೆ ಎಷ್ಟು ಇಡಬೇಕೋ ಅಷ್ಟನ್ನು ನಾವು ಕಾಣಿಕೆ ಕೊಟ್ಕೊಂಡ್ವಿ. ಕಾಣಿಕೆ ಕೊಟ್ಟೆಲ್ಲ ಆದಮೇಲೆ ಇದು ನಮ್ಮ ಅಕ್ಕ ಪೂಜೆ ಎಲ್ಲ ಮಾಡ್ಕೊತಾ ಇದ್ದಾರೆ. ಅವರಿಗೆ ತುಂಬ ಭಕ್ತಿ, ನಮ್ಮನೆ ನಮ್ಮನೆ ಅಂತ. ಆ್ಯಕ್ಚುಲಿ ಟೈಟಲ್ ಕೂಡ ನಮ್ಮನೆ ಅಂತಲೇ ಹಾಕ್ಸ್ಕೊಂಡಿದ್ದೀವಿ. ಅದೊಂದು ಖುಷಿಯಾಗುತ್ತೆ ಹೇಳ್ಕೊಳ್ಳೋಕ್ಕೆ, ನಮ್ಮನೆ ಅಂತ. ನೆಮ್ಮದಿ ಇರುತ್ತೆ. ಎಷ್ಟೇ ಸಾಲ ಇರ್ಬೋದು, ಎಷ್ಟೇ ಎಷ್ಟೇ ಮನಸ್ಸು ಹಾಳಾಗಿದ್ರೂ, ಏನೇ ಇದ್ರೂ ನಾವು ನಮ್ಮ ಸ್ವಂತ ಮನೇಲಿ ಇರ್ತೀವಿ ಅನ್ನೋದು ಒಂದು ನೆಮ್ಮದಿ ಇದೆಯಲ್ಲ, ಅದು ಬೇರೆ ಲೆವೆಲ್ಗೆ ಒಂಥರ ಖುಷಿ ಕೊಡುತ್ತೆ. ಅದು ಅನುಭವಿಸಿರೋರಿಗೆ ಗೊತ್ತಾಗುತ್ತೆ. ಇದು ನಮ್ಮ ಸುಬ್ಬವ್ವ, ಅಂದರೆ ನಮ್ಮ ಅಕ್ಕವರ ಅಮ್ಮ. ಇವರಂದರೆ ತುಂಬ ಇಷ್ಟ. ಅಂದರೆ ಇವರು ಈ ಮನೆಗೆ ಇವ್ರ ಕೊಡುಗೆ ತುಂಬ ಇದೆ. ದೇವ್ರು ಇವ್ರನ್ನೂ ಚೆನ್ನಾಗಿಟ್ಟಿರಲಿ. ಅಮ್ಮ ಮಗಳು ತುಂಬ ಖುಷಿಯಿಂದ ಪೂಜೆ ಎಲ್ಲ ಮಾಡ್ಕೊತಾ ಇದ್ದಾರೆ. ಎಲ್ಲರೂ ಹೇಗಿದ್ದೀರಾ? ಆ್ಯಕ್ಚುಲಿ ನನ್ನ ವ್ಲಾಗಿಗೆ ವ್ಯೂಸ್ ಎಲ್ಲ ಬರ್ತಿಲ್ಲ, ಈಗ ಸಡನ್ನಾಗಿ ಯಾಕೋ ವ್ಯೂಸ್ ಬರ್ತಿಲ್ಲ, ಏನಕ್ಕಂತ ಗೊತ್ತಾಗ್ತಿಲ್ಲ. ನಾನು ಕುಕ್ಕಿಂಗ್ ವ್ಲಾಗ್ ಬಂದೆ ಅಂತಲ್ಲ, ನನ್ನ ಲೈಫಲ್ಲಿ ಏನೇನಾಗುತ್ತೆ ನಾನು ಅದನ್ನೆಲ್ಲ ಶೇರ್ ಮಾಡ್ಕೋಬೇಕು ಅಂತ ಡೈಲಿ ವ್ಲಾಗ್ ಸ್ಟಾರ್ಟ್ ಮಾಡಿರೋದು. ಹಾಗಾಗಿ ಸ್ವಲ್ಪ ಎಂಥ ಸಮಯ ಕೊಟ್ಟು ನಮ್ಮಂಥವ್ರ ವೀಡಿಯೋನ ನೋಡಿ, ವಿಡಿಯೋ ನೋಡಿ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಎಲ್ಲ ಆಗಿದೆ. ನೀವು ನೆನ್ನೆ ನೋಡಿರಬಹುದು, ರಾಯರ ದರ್ಶನ ಮಾಡಿದ್ದೀನಿ, ನಿಮಗೂ ಅದನ್ನು ತೋರಿಸಿದ್ದೀನಿ ಕೂಡ. ಮದ್ದೂರು ಸೈಡ್ ಬಂದಾಗ ನೀವು ರಾಯರ ದೇವಸ್ಥಾನಕ್ಕೆ ಹೋಗಿದ್ದು ಬನ್ನಿ, ತುಂಬ ಒಳ್ಳೆಯದಾಗತ್ತೆ ಆ್ಯಂಡ್ ಪವರ್ಫುಲ್ ಕೂಡ ಹೌದು. ಈಗ ಇದು ಆಲ್ಮೋಸ್ಟ್ ಪೂಜೆ ಎಲ್ಲ ಮುಗಿಸ್ಕೊಂಡಿದ್ದಾರೆ. ನಾನು ಕ್ಯಾಮ್ರಾ ಫೋನ್ ಇಟ್ಟು ಅಲ್ಲಿ ನಾನು ಮಕ್ಕಳಿಗೆ ಊಟ ತಿನ್ನಿಸ್ಲಿಕ್ಕೆ ಅಂತ ಹೋಗ್ಬಿಟ್ಟಿದ್ದೆ. ಇದಾಗಿತ್ತು ಇವತ್ತಿನ ವೀಡಿಯೋ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
Thanks for watching. ನಾಳೆ ಇನ್ನೊಂದು ವಿಷಯ ಇದೆ, ಅದನ್ನು ನೀವು ಮಿಸ್ ಮಾಡೋಂಗಿಲ್ಲ. ದಯವಿಟ್ಟು ನನ್ನ ವೀಡಿಯೋಸ್ನ ನೋಡಿ ಸಬ್ಸ್ಕ್ರೈಬ್ ಮಾಡಿ. Thank you.